Shivamogga ನಗರದ ವಾರ್ಡ್ ಸಂಖ್ಯೆ ಮೂವತ್ನಾಲ್ಕರ ಶ್ರೀದತ್ತ ಆಶ್ರಮ ಹಾಗೂ ಅದರ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಶಾಸಕ ಎಸ್ ಎನ್ ಚನ್ನಬಸಪ್ಪ ಅವರು ಭೇಟಿ ನೀಡಿದ್ದರು. ಸ್ಥಳೀಯ ಅಸಹ ಅಸಹಕಾರದೊಂದಿಗೆ ರಸ್ತೆ ಅಭಿವೃದ್ಧಿ ಕಾರ್ಯಗಳ ಅಗತ್ಯತೆ ಹಾಗೂ ಸ್ಥಳೀಯ ನಿವಾಸಿಗಳ ಸಮಸ್ಯೆಗಳನ್ನು ಶಾಸಕರು ಆಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪಾಲಿಕೆ ಹಾಗೂ ಸೂಡಾ ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಹಾಗೂ ನಿವಾಸಿಗಳು ಉಪಸ್ಥಿತರಿದ್ದರು.
ಅಂತ ಅವ್ರದ್ದು.
ಅವ್ರು ಯಾರು
ಅವರು ಸುಬ್ರಹ್ಮಣ್ಯ
ಅವ್ನು ಸುಬ್ರಹ್ಮಣ್ಯ ಅಂತ ಸರ್.
ಎಲ್ಲಿದ್ದಾರೆ ಅವರು?
ವಿದ್ಯಾನಗರ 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 ಸರ್.
ಇವ್ರು ನಮ್ಮ ಇವರು ವೇಣುವ್ರ ಅಣ್ಣನ
ಹಾ, ವೇಣುವರಣ್ಣ.
ಯಾರು ಬೇಡ ನೋಡಿ, ಅವನಿಗೆ
ಮಾತಾಡೋಣ ನಮ್ಮ ವೇಣು.
ಹಾ, ವೇಣು ವೇಣು.
ಕರೆಸಿ ಅವ್ರದ್ದು ಎಷ್ಟು ಜಾಗ ಇದೆ ಅಳತೆ ಮಾಡ್ರಿ, ನಾನು ಬೇಡ ಅಂತ
ಇಪ್ಪತ್ತೈದು ಅಡಿನಾ ಸರ್ ಇದು?
ಹಾ ಹೌದು, ಇಲ್ಲಿ ಇಪ್ಪತ್ತೈದು ಅಂತ ಬರೆದಿದ್ದಾರೆ.
ಹೇಳಲ್ಲ.
ಇವಾಗ ಈ
ರೆವಿನ್ಯೂ ಸರ್ ತಿಮ್ಮೇಗೌಡರು ಮಾಡಿದ್ದು
ಆಗ್ಲಿ, ನನಗೆ
ಇಷ್ಟು ಬಿಡ್ಲೇಬೇಕು.
ಆಯ್ತಾ ನೋಡಕ್ರೆ ಬರ್ತೀನಿ.
ಈ ಈ ರಸ್ತೆ ಇಲ್ಲಿಂದ ಈಗ ರಸ್ತೆ ಬಂದಿರೋದು ನಮಗೆ. ಬಿ ಇದು ಬಿ ಮತ್ತು ರಸ್ತೆ ಇದು ಮೇನ್ ರೋಡು. ಅಲ್ಲಿಂದ ನಮಗೆ ರಸ್ತೆ ಬಿಟ್ಟಿದ್ದ ಪ್ಲಾನ್ ಈಗ ಬಂದು ಹಿಂಗೆ ಹೊರಗೆ ಬಂದಿರೋ ಒಳಗೆ ಬಂದಿರೋ. ಇದರಿಂದ ಇಲ್ಲಿಂದ ನಮ್ಗೆ ಇಲ್ಲಿ ಹೋದು ರಸ್ತೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅಪ್ಪ ಸ್ಯಾಂಕ್ಷನ್ ಆಗಿದ್ದು ಮಾಡ್ಕೊಡ್ತಾ ಇಲ್ಲ. ಮಾಡ್ಕೊಡ್ತಾ ಅಂದ್ರೆ ಬ- ತಡೆ ಹಿಡಿತಾ ಇದಾರೆ.
ಅಂದ್ರೆ ಸರ್ ಇದು ಇದು ಪ್ರೈವೇಟ್ ರೆವಿನ್ಯೂ ಪ್ಲಾನ್ ಬಹುಶಃ ಇದು ಸೂಡಾಗೇನು ಪ್ಲಾನ್ ಹೋಗಿಲ್ಲ.
ಹೌದು
ಅದು ಇಪ್ಪತ್ತೈದಲ್ಲಿ ತೋರ್ಸ್ಕೋತಾರೆ.
ಸರ್, ಇಲ್ಲೊಂದು ಪ್ಲಾನ್ ಆಗಿದ್ದಿದೆ
ಅಲ್ಲ, ಇದು ಸರ್ವೆ ಸ್ಕೆಚ್ ಇದು. ಇದು ಇದರಲ್ಲಿ ಖರಾಬ್ ಏನು ಇಲ್ಲ, ಇದರಲ್ಲಿ ಖರಾಬ್ ಜಾಗ ಏನಿಲ್ಲ. ಹಾಗಾಗಿ ಇದನ್ನ ಇದು ಇದರಲ್ಲಿ ನೋಡಿದ್ರೆ ನಾವು ರೆವಿನ್ಯೂ ಇದರಲ್ಲಿ ಏನು ನಕಾಶೆ ಖಂಡಿತ ದಾರಿ ಏನಿಲ್ಲ. ಆದ್ರೆ ಈ ಓನರ್ ತಿಮ್ಮೇಗೌಡ ಅಂತಕ್ಕಂಥ ಓನರ್ ಅವರು ಈ ನಕ್ಷೆ ನಾನು ನಾನು ಈ ತರ ಲೇಔಟ್ ಮಾಡ್ಕೋತೀನಿ ಅಂದ್ಬಿಟ್ಟು ಪ್ರೈವೇಟ್ ಅಲ್ಲಿ ಮಾಡ್ಕೊಂಡಿದ್ದಾರೆ. ಅವರೊಂದು ಇಪ್ಪತ್ತೈದು ಅಡಿ ಹೀಗೆಲ್ಲ ಬಿಟ್ಕೊಂಡಿದ್ದಾರೆ. ಬಟ್ ಅದೇ ಅದು ನಮಗೆ ಹಸ್ತಾಂತರ ಮಾಡಿದಾರ ಇಲ್ಲ ಅಂತ ಸ್ವಲ್ಪ
ಆಗ್ಲಿ, ಎಲ್ಲಿ ಮಾಡಿದ್ರೆ ಆಗ್ಲಿ, ಬಟ್ ರೋ ಅದನ್ನ ರೋಡ್ ಅಂತ ಟ್ರೀಟ್ ಮಾಡಿರೋದ್ರಿಂದ ನಾವು ತಗೊಂಡ್ಬಿಡೋದು ಒಳ್ಳೇದಲ್ಲ ಅಲ್ವಾ?
ಇಲ್ಲಿ ತನಕ ಜಾಗ ಇದೆ ಅಂತ ಅವ್ರದ್ದು.
ಅವ್ರು ಯಾರು?
ಅವರು ಸುಬ್ರಹ್ಮಣ್ಯ.
ಅವ್ನು ಸುಬ್ರಹ್ಮಣ್ಯ ಅಂತ ಸರ್.